Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ 78 ಇದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಚಂದನ ರೆಡಿಯಾಗಿ ತಿಂಡಿ ತಿನ್ನೋಕ್ಕೆ ಬರ್ತಾಳೆ. ಹಾಲಲ್ಲಿ ಇವರೆಲ್ಲ ಕೂತ್ಕೊಂಡು ತಿಂಡಿ ತಿಂತಾ ಇರ್ತಾರೆ. ಮಯೂರ ಹೇಳ್ತಾನೆ, ಅದಕ್ಕೆ ಇಂಟರ್ವ್ಯೂವಲ್ಲಿ ಚೆನ್ನಾಗಿ ಮಾಡಿ, ನಿಮಗೆ ಆಲ್ the best ಅಂತ ಹೇಳ್ತಾನೆ. ಕೆಲಸ ಸಿಕ್ಕಿದ ತಕ್ಷಣವೇ ಒಂದು ಟೂ ವೀಲರ್ ಸ್ಕೂಟಿ ತೊಗೊಂಬಿಡಿ, ಅದಕ್ಕೆ ಪಿಂಕ್ ಹೆಲ್ಮೆಟ್ ಹಾಕ್ಕೊಂಡು ಓಡಿಸ್ತಾ ಇದ್ದರೆ ಏನು ಸೂಪರಾಗಿ ಕಾಣಿಸ್ತೀರ ಗೊತ್ತಾ ಅದಕ್ಕೆ ನೀವು ಅಂತ ಮಯೂರ ಅವರ ಅದಕ್ಕೆ ಚಂದನನ್ನು ಪ್ರೇಸ್ ಮಾಡ್ತಾನೆ. ನೀವು ಒಂದು ಗತ್ತಲ್ಲಿ ಹೋಗ್ತಾ ಇದ್ದರೆ ಸೂಪರಾಗಿ ಕಾಣಿಸ್ತೀರ ನೋಡಿ ಅದಕ್ಕೆ ಅಂತ ಅಂದಾಗ, ಒಂದು ಹೆಲ್ಮೆಟ್ ಯಾಕೋ ಇನ್ನೊಂದು ಹೆಲ್ಮೆಟ್ ತೊಗೊಳೋಣ ಅಂತ ಅಂದಾಗ ಹರಿಗೆ ಸ್ವಲ್ಪ ಖುಷಿ ಆಗುತ್ತೆ. ಬಟ್ ಅಷ್ಟರೊಳಗೇನೆ ಇನ್ನೊಂದು ಹೆಲ್ಮೆಟ್ ಯಾಕತ್ಗೆ ಅಂತ ಮಯೂರ ಕೇಳಿದಾಗ ಚಂದನ ಇಮ್ಮಿಡಿಯೇಟಾಗಿ ಹೇಳ್ತಾಳೆ, ಇನ್ನೊಂದು ನಿನಗೆ ಕಣೋ ಮಯಿ ಅಂತ ಅಂತಾಳೆ. ಅದಕ್ಕೆ ಎಲ್ಲರೂ ನಗ್ತಾರೆ. ಆವಾಗ ಕೇಳ್ತಾಳೆ ಚಂದನ ಕಂಟಿ ಅವ್ರಿಗೆ, ನೀವು ಯಾವ ಕಾಲೇಜಲ್ಲಿ ಓದಿದ್ದು, ಹೆಂಗೆ ಏನು ಅಂತ ವಿಚಾರಿಸ್ತಾಳೆ. ಅದಕ್ಕೆ ಇವನಿಗೆ ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಡುತ್ತೆ, ಏನು ಸುಳ್ಳು ಹೇಳಿದಾನಪ್ಪ ಹರಿ ಅಂತಂದು ನೀರು ಕುಡಿಯೋಕ್ಕೆ ಹೋಗ್ತಾನೆ. ಅಷ್ಟರೊಳಗೆ ಹರಿನೇ ನೀರು ಕುಡಿಸ್ತಾನೆ, ಹುಷಾರು ಹುಷಾರು ಅಂತಂದು. ಇವ್ರಿಗೆಲ್ಲ ಗಾಬರಿ ಆಗುತ್ತೆ, ಏನು ಕೇಳ್ತಾ ಇದ್ದಾಳೆ ಚಂದನ, ಹರಿ ಏನೇನೋ ಸುಳ್ಳು ಹೇಳ್ಬಿಟ್ಟಿದ್ದಾನೆ ಎಲ್ಲರ ಬಗ್ಗೆ ಅಂತ ಇವ್ರಿಗೆಲ್ಲ ಗಾಬರಿ ಆಗುತ್ತೆ. ನಾನು ಯಾವ ಕಾಲೇಜು ಏನು ಹಂಗಂಗೆ ಅಂತ ತಡವರಿಸ್ತಾ ಇರ್ತಾನೆ. ಅಷ್ಟರೊಳಗೆ ಹರಿನೇ ಮ್ಯಾನೇಜ್ ಮಾಡಿಬಿಡ್ತಾನೆ. ಹಾಗೆ ಮೈನೂ ಮ್ಯಾನೇಜ್ ಮಾಡ್ತಾನೆ, ಇದೇನೋ ಸುಳ್ಳು ಹೇಳಿದ ನೀವನು ಹಂಗಂತ. ಹಾಗೆ ಮುತ್ತುರಾಜನ್ಗೂ ಹೇಳ್ತಾಳೆ, ನೀವು ಬನ್ನಿ, ಕೆಲಸ ಕೊಡಿಸಿದ್ದು ನೀವೇ ತಾನೇ, ನೀವು ಅಲ್ಲಿ ಬಂದಿದ್ದರೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳ್ತಾಳೆ ಚಂದನ. ಇಲ್ಲಮ್ಮ ನೀನು ಹೋಗ್ಬಾ, ಆಲ್ the best ಅಂತ ಎಲ್ಲರೂ ಹೇಳ್ತಾರೆ. ಆವಾಗ ಎಲ್ಲರೂ ತಬ್ಬಿಬ್ಬಾಗ್ತಾರೆ, ಇವು ಯಪ್ಪ ಎಂಥ ಸುಳ್ಳು ಸುಳ್ಳು ಹೇಳ್ಬಿಟ್ಟಿದ್ದಾನೆ ಎಲ್ಲ ಅಣ್ಣ ತಮ್ಮಂದ್ರ ಬಗ್ಗೆ ಅಂತ ಹರಿ ಮೇಲೆ ಎಲ್ರಿಗೂ ಕೋಪ ಬರುತ್ತೆ. ಏನು ಮಾಡೋಕ್ಕಾಗಲ್ಲ, ಹರಿ ನೇಚರ್ ಹಾಗೆ ಇರೋದ್ರಿಂದ ಎಲ್ಲರೂ ಸುಮ್ಮನೆ ಆಗ್ತಾರೆ. ಏನಾಯಿತು ಪರವಾಗಿಲ್ವಾ, ಹುಷಾರು ಅಂತ ಚಂದನ ಹೇಳ್ತಾಳೆ. ಇವನು ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಟ್ಟಿರುತ್ತಲ್ಲ ಇವನ್ ಇವಂದು ಇದರಿಂದ, ಓಕೆ ಓಕೆ ಇನ್ನು ಪರವಾಗಿಲ್ಲ ಬಿಡಿ ಅಂತ ಹರಿ ಹೆಂಗೋ ಮ್ಯಾನೇಜ್ ಮಾಡ್ತಾನೆ. ಆಯ್ತಾಯಿತು ಬೇಗ ತಿನ್ನಿ, ಲೇಟ್ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಮುತ್ತುರಾಜ್ ಇನ್ನು ಸ್ವಲ್ಪ ಹಾಕ್ಕೊಳ್ಳಮ್ಮ, ಸ್ವಲ್ಪ ಹಾಕ್ಕೊಂಡಿದೀಯಾ ಅಂತ ಅಂದಾಗ, ಇಲ್ಲಣ್ಣ ಸಾಕು, ಇವರು ತಿಂತಾ ಇರಲಿ ಹರಿ, ಅಷ್ಟರೊಳಗೆ ನಾನು ಇನ್ನೂ ಸ್ವಲ್ಪ ಪ್ರಿಪೇರ್ ಆಗಬೇಕು, ಒಳಗಡೆ ಹೋಗಿ ಓದ್ಕೊತಾ ಇರ್ತೀನಿ ಅಂತ ಹೇಳಿ ಹೊರ್ಟೋಗ್ತಾಳೆ. ಇವರೆಲ್ಲರೂ ತಿಂತಾ ಇರ್ತಾರೆ. ಹರಿಗೆ ಕಂಟಿ ಬೈತಾನೆ, ಏನು ಇಷ್ಟೊಂದು ಸುಳ್ಳು ಹೇಳಿ ಈ ಥರ ಮಾಡಿ ನಮಗೂ ಪೀಕ್ಲಾಟಕ್ಕೆ ಇಟ್ಬಿಟ್ಟಿದ್ಯಾ ಅಂತ ಬೈತಾರೆ ಎಲ್ಲರೂ ಸೇರಿಕೊಂಡು.
ಈ ಕಡೆ ಹೊರಗಡೆ ಹರಿ ಕಾಯ್ತಾ ಇರ್ತಾನೆ ಚಂದನ ಬರೋದಕ್ಕೆ, ಇಂಟರ್ವ್ಯೂವಿಗೆ ಕರ್ಕೊಂಡು ಹೋಗೋದಕ್ಕೆ. ಅಷ್ಟರೊಳಗೆ ಬರ್ತಾಳೆ ಚಂದನ ಮತ್ತು ಮಯೂರ ಎಲ್ಲರೂ ಹೊರಗಡೆ ಬರ್ತಾರೆ. ಆಲ್ the best ಅದಕ್ಕೆ ಹೋಗಿ ಬನ್ನಿ, ಚೆನ್ನಾಗಿ ಮಾಡಿ, ಆಲ್ the best ಅಂತ ಮಯೂರ ಹೇಳಿ ಕಳಿಸ್ತಾನೆ. ಆಯಿತು ಬನ್ನಿ ಹೋಗೋಣ ಅಂತಂದು ಹೊರಗಡೆ ಬರ್ತಾರೆ. ಅಷ್ಟರೊಳಗೆ ಇಲ್ಲಿ ಮಾತಾಡ್ತಾ ಇರ್ತಾರೆ ಎಲ್ಲರೂ. ಅಷ್ಟರೊಳಗೆ ಭಾರತಿ ಬರ್ತಾಳೆ, ಅವ್ರ ಅತ್ತೆ ಮಗಳು, ನೈಟಿ ಹಾಕ್ಕೊಂಡು. ಇವರು ಎಲ್ಲರಿಗೂ ಶಾಕ್ ಆಗುತ್ತೆ. ನೈಟಿ ಹಾಕ್ಕೊಂಡು ಬಂದಿದ್ದು ನೋಡಿ ಮುತ್ತುರಾಜನ್ಗಂತೂ ಫುಲ್ ಶಾಕ್ ಆಗೋಗ್ಬಿಟ್ಟಿರುತ್ತೆ. ನೀನು ಕೊಡ್ಸಿದ ನೈಟಿ ನೋಡು ಮಾವ, ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಅಂತ ಅವ್ರ ಮಾವಂಗೆ ಹೊಗಳ್ತಾ ಇರ್ತಾಳೆ. ಹರಿ ಹೇಳ್ತಾನೆ, ನೋಡಿ ಭಾರತಿಯವ್ರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೀವು ಮಾತ್ರ ಇಸ್ಕೊಳ್ಳಿಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ನೈಟಿ ಅಂತ ಅಂದಾಗ ಆಯ್ತಾಯಿತು ಅಂತ ಗುರಾಯಿಸ್ತಾಳೆ. ಅದಕ್ಕೆ ಅವರು ಆಯ್ತಣ್ಣ ಹೋಗಿ ಬರ್ತೀವಿ ಅಂತ ಹೋಗ್ತಾರೆ. ಅಷ್ಟರೊಳಗೆ ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು ಅಂತ ಕೇಳ್ತಾಳೆ. ಇಂಟರ್ವ್ಯೂ ಇದೆ ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ ಚಂದನ. ಓಕೆ ಆಲ್ the best ಅಂತ ಭಾರತಿ ಹೇಳ್ತಾಳೆ. ಈ ಕಡೆ ಇವರಿಬ್ಬರು ನಗಾಡ್ತಾ ಇರ್ತಾರೆ, ಏನಣ್ಣ ಏನೋ ಹಂಗೆ ಹಿಂಗೆ ಅಂತ ಮಹಿ ತಮಾಷೆ ಮಾಡ್ತಾ ಇರ್ತಾನೆ. ಅಷ್ಟರೊಳಗೆ ಚಂದನ ಭಾರತಿ ತುಂಬ thanks ಮಾವ ಅಂತ ಹೇಳಿ ಹೊರಟೋಗ್ತಾಳೆ. ಈ ಕಡೆ ಒಂದು ದೊಡ್ಡ ಬಿಲ್ಡಿಂಗನ್ನು ತೋರಿಸ್ತಾರೆ, ಕನ್ಸ್ಟ್ರಕ್ಷನ್ ಕಂಪ್ನಿ ಆಗಿರುತ್ತೆ. ಇಲ್ಲಿ ಕಾರ್ ಬಂದು ನಿಲ್ಲುತ್ತೆ ಹರಿದು. ಇದೇ ಕಂಪನಿ ನೋಡಿ ಮೇಡಮ್ ಅಂತ ಹೇಳ್ತಾನೆ ಹರಿ. ಅಪ್ಪ ಎಷ್ಟು ದೊಡ್ಡದಾಗಿದೆ, ನಾನು ನಿನ್ನೆ ಇಂಟರ್ನೆಟಲ್ಲಿ ಸರ್ಚ್ ಮಾಡಿದೆ, ತುಂಬ ಚೆನ್ನಾಗಿದೆ ಇದಕ್ಕೆ ಈ ಕಂಪ್ನಿಗೆ ರಿವ್ಯೂಸು, ಒಳ್ಳೆ ಕಂಪ್ನಿನೇ ಅಂತ ಚಂದನ ಹೇಳ್ತಾಳೆ. ಈ ಕಂಪ್ನಿಯಲ್ಲಿ ನನಗೇನಾದರೂ ಜಾಬ್ ಸಿಕ್ಕರೆ ತುಂಬಾ ಚೆನ್ನಾಗಿರುತ್ತೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ನನ್ನ ಸರ್ಟಿಫಿಕೇಟ್ ಕೇಳಿದರೆ ಕಷ್ಟ ಅಂತ ಹೇಳ್ತಾಳೆ. ಏನೂ ಆಗೋದಿಲ್ಲ ಮೇಡಮ್, ನಿಮ್ಮ ಸರ್ಟಿಫಿಕೇಟ್ ಇಲ್ಲ ಅಂದರೆ ಏನಾಯಿತು, ನಿಮಗೆ ಜಾಬ್ ಸಿಕ್ಕೇ ಸಿಗುತ್ತೆ ಅಂತ ಭರವಸೆ ಕೊಡ್ತಾನೆ. ಈ ಕಂಪನಿಯಲ್ಲಿ ನೀವು ಮಾಡೋದು ಪುಣ್ಯ ಅಲ್ಲ, ಈ ಕಂಪ್ನಿಯವರು ನಿಮ್ಮನ್ನು ಕೆಲ್ಸಕ್ಕೆ ತೊಗೊಳೋದೇ ಪುಣ್ಯ ಅಂತ ಹೊಗಳ್ತಾನೆ. ಅಷ್ಟರಲ್ಲಿ ಫ್ರೆಂಡ್ಗೆ ಕಾಲ್ ಮಾಡಿ ಬರ್ತೀನಿ ರೀ ಅಂತ ಈ ಕಡೆ ಬರ್ತಾನೆ. ಹರಿ ಹೇಳ್ತಾನೆ, ಬರಲ್ಲ ಮಗ ಅಂತ ಹೇಳ್ತಾನೆ ಫ್ರೆಂಡ್ಗೆ. ಅಯ್ಯೋ ಅಪ್ಪ ಇಮ್ಮಿಡಿಯೇಟಾಗಿ ಬಂದಿದ್ದಾರೆ, ಇವತ್ತು ಕ್ಯಾನ್ಸಲ್ ಆಯಿತು, ನೀನು ಹೊರಟೋಗು ಮನೆಗೆ ಅಂತ ಹೇಳ್ತಾನೆ. ಏನಾದರೂ ಅಪ್ಪ ನೋಡಿದರೆ ನಿನ್ನನ್ನು ಅಷ್ಟೇ ಇನ್ನು ಕತೆ ನಂದು ಅಂತ ಹೇಳಿ ಕಾಲ್ ಕಟ್ ಮಾಡಿ ಹೋಗ್ತಾನೆ ಅವನ ಫ್ರೆಂಡು. ಈ ಕಡೆ ಬಂದು ಕ್ಯಾನ್ಸಲ್ ಆಯಿತು, ಇವತ್ತು ಇಲ್ವಂತೆ, ಪೋಸ್ಟ್ಪೋನ್ ಆಯಿತು, ಇಂಟರ್ವ್ಯೂ ತೊಗೊಳೋರು ಬೇರೆ ದೇಶಕ್ಕೆ ಹೊರಟೋಗಿದ್ದಾರಂತೆ, ಆಮೇಲೆ ಹೇಳ್ತಾರಂತೆ ಯಾವಾಗ ಅಂತ ಅಂತ ಬೇಜಾರಲ್ಲಿ ಹೇಳ್ತಾನೆ. ಅದಕ್ಕೆ ಚಂದನ ಹೋಗಲಿ ಬಿಡಿ ಪರವಾಗಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತಲ್ಲೇ ಮೇಸ್ತ್ರಿ ಆಗಿರ್ತಾನೆ ಮುತ್ತುರಾಜ, ಆ ಸೀನ್ ತೋರಿಸ್ತಾರೆ.
ಅಷ್ಟರೊಳಗೆ ಹರಿ ಬಂದು ಅಲ್ಲಿ ಕಟ್ಟೆ ಮೇಲೆ ಕುತ್ಕೊತಾನೆ. ಮುತ್ತುರಾಜ್ ನೋಡ್ತಾನೆ, ಯಾಕೋ ಏನಾಯಿತು, ಇಂಟರ್ವ್ಯೂ ಚೆನ್ನಾಗಾಯ್ತಾ ಹೇಗೆ ಅಂತ ಕೇಳ್ತಾನೆ. ಇಲ್ಲಣ್ಣ, ಇಂಟರ್ವ್ಯೂ ಕ್ಯಾನ್ಸಲ್ ಆಯಿತು, ಮತ್ತು ಚಂದನ್ ಅವರೆಲ್ಲಿ ಅಂತ ಅಂದಾಗ ಮನೆಗೆ ಬಿಟ್ಟು ಬಂದೆ ಅಂತ ಹೇಳ್ತಾನೆ ಹರಿ. ಯಾಕೆ ಇಂಟರ್ವ್ಯೂ ಕ್ಯಾನ್ಸಲ್ ಆಯಿತು ಅಂತ ಅಂದಾಗ, ಇಲ್ಲ ನಮ್ಮ ಫ್ರೆಂಡ್ ಅವ್ರ ಅಪ್ಪ ಬಂದುಬಿಟ್ರಂತೆ ಸಡನ್ನಾಗಿ, ಅದಕ್ಕೆ ಕ್ಯಾನ್ಸಲ್ ಆಯಿತು, ಹೇಗೋ ಮ್ಯಾನೇಜ್ ಮಾಡಿ ಅಲ್ಲಿ ಸುಳ್ಳು ಹೇಳಿ ಒಂದು ಇಂಟರ್ವ್ಯೂ ತಗೋ ಅಂತ ನನ್ನ ಫ್ರೆಂಡ್ಗೆ ಹೇಳಿದ್ದೆ, ಅವನು ಮ್ಯಾನೇಜೇ ಮಾಡಲಿಲ್ಲ, ಕರ್ಕೊಳ್ಳಿಲ್ಲ, ಕೈ ಕೊಟ್ಬಿಟ್ಟ ಅಣ್ಣ ಅಂತ ಹೇಳ್ತಾನೆ. ಇರಲಿ ಬಿಡೋ, ಯಾಕೆ ಬೇಜಾರಾಗ್ತೀಯಾ, ಮತ್ತೊಂದು ಕೆಲಸ ಸಿಕ್ಕೇ ಸಿಗುತ್ತೆ, ಬಟ್ ನೀನು ಸುಳ್ಳು ಹೇಳೋದು ಮಾತ್ರ ನಿಲ್ಲಿಸು, ಅದರಿಂದ ತುಂಬಾ ಕಷ್ಟ ಆಗುತ್ತೆ ಅಂತ ಬುದ್ಧಿ ಹೇಳ್ತಾನೆ. ಅಷ್ಟರೊಳಗೆ ಸಿಟ್ಟು ಮಾಡಿಕೊಂಡು ಹರಿ ಹೊರಟೋಗ್ಬಿಡ್ತಾನೆ. ನೀನು ಹೇಗೆ ಹೇಳ್ತಾ ಇರು ಅಂತಂದು ಹೊರಟೋಗ್ತಾನೆ. ಈ ಕಡೆ ಚಂದನ ಬೇಜಾರಾಗಿ ಕೂತ್ಕೊಂಡಿರ್ತಾಳೆ, ಇಂಟರ್ವ್ಯೂ ಕ್ಯಾನ್ಸಲ್ ಆಗಿರೋದ್ರಿಂದ. ಅಷ್ಟರೊಳಗೆ ಮೈ ಬರ್ತಾನೆ. ಯಾಕದಕ್ಕೆ ಇಲ್ಲಿ ಕೂತ್ಕೊಂಡಿದ್ದೀರಾ, ಯಾಕೆ ಡಲ್ಲಾಗಿದ್ದೀರಾ, ಏನಾಯಿತು ಅಂತ ಕೇಳಿದಾಗ, ಇಂಟರ್ವ್ಯೂ ಚೆನ್ನಾಗಿ ಮಾಡಿದ್ರಾ, ಹೇಗೆ ಕೆಲಸ ಸಿಗ್ತಾ ಅಂತ ಅದು ಇದು ಫಾಸ್ಟಾಗಿ ಕೇಳ್ತಾನೆ. ತೊಗೊಳ್ಳಿ ಜ್ಯೂಸ್ ಕುಡೀರಿ ಅಂತ ಅಂತಾನೆ. ಬೇಡ ಮೈ ಅಂತ ಅಂತ ಅಂತಾಳೆ. ಇವತ್ತು ಇಂಟರ್ವ್ಯೂ ಇಲ್ಲ, ಕ್ಯಾನ್ಸಲ್ ಆಯಿತು, ನೆಕ್ಸ್ಟ್ ಯಾವಾಗ ಶೆಡ್ಯೂಲ್ ಆಗುತ್ತೋ ನೋಡಬೇಕು ಅಂತ ಅಂದಾಗ ಅದು ಇದು ಇಬ್ಬರು ಮಾತಾಡಿಕೊಂಡು ಕೂತ್ಕೋತಾರೆ. ಇವಳಿಗೆ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಅಷ್ಟರೊಳಗೆ ಮತ್ತೆ ಎಲ್ಲ ಅವ್ರ ಮನೆಯದು ಸುದ್ದಿ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ಲರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.